Hi fam, welcome back to Sumayogi vlogs. So ನಾನು ಇದನ್ನು ಡಿಯೋಡ್ ಆ್ಯಪಲ್ಲಿ ನಾನು ಆ, ಇಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಏನೇನು ಐಟಮ್ಸು ಅಂತ ನಾನು ತೋರಿಸ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇದು ಪ್ರೀಪೇಯ್ಡು, ಕ್ಯಾಶ್ ಆನ್ ಡೆಲಿವರಿ ಇರೋಲ್ಲ, ಪ್ರೀಪೇಯ್ಡು. ಸೊ ಐಟಮ್ಸ್ ಎಲ್ಲ ತುಂಬ ಕಡಿಮೆ ರೇಟ್, ಜಸ್ಟ್ ತ್ರೀ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಟ್ವೆಂಟಿ ನೈನ್ ಐಟಮ್ಸ್ ತರಿಸ್ಕೊಂಡಿದ್ದೀನಿ, ಮನೆಗೆ ಯೂಸ್ಫುಲ್ ಆಗುವಂಥದ್ದು. ಸೊ ಅದನ್ನು ಅನ್ಬಾಕ್ಸ್ ಮಾಡಿ ರಿವ್ಯೂ ನೋಡೋಣ ಹೇಗಿದೆ ಅಂತ ಪ್ರಾಡಕ್ಟ್ಸ್. ಬನ್ನಿ ಆ್ಯಪಲ್ಲಿ. ಸೊ ಬರುತ್ತಾ ಇಲ್ವಾ ಅಂತ ನನಗೂ ತುಂಬ ಭಯ ಆಗ್ತಾಯಿತ್ತು.
ಇನ್ನೂ ತೋರಿಸ್ಬೇಕಾ?
ಸೊ ಯಾಕಂದರೆ ಸೊ ಫ್ಲವರ್ ಪಾಟು. ಸೊ ಇದು ಐದು ಪೀಸಸ್ಸು. ಸೊ ಈ ಐದು ಪೀಸಸ್ಗೆ ನನಗೆ ಒನ್ ಫಿಫ್ಟಿ ರುಪೀಸ್ ಆಯಿತು. ಸೊ ಇದು ಕೆಳಗಡೆ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನನಗೆ ಇಷ್ಟ ಆಯಿತು guys. Next item, so most ಎಲ್ರಿಗೂ ಯೂಸ್ ಆಗುವಂಥ ಐಟಮ್ ಇದು ಸೋಪ್ ಡಿಸ್ಪೆನ್ಸರ್. ಮತ್ತು ಇದು ಜಸ್ಟ್ ನಾವಿಲ್ಲಿ ನೋಡಿ
ತೋರ್ಸು ಕ್ಯಾಮ್ರಾ.
ಇದು ಈ ಥರ ಇದೆ. ಇದನ್ನ ಹಿಂಗೆ ಪಂಪ್ ಮಾಡಿದ್ರೆ ಇದು ಬರುತ್ತೆ. ಸೊ ತೋರಿಸ್ತೀನಿ ಇದು ಹೆಂಗೆ ಅಂತ. ಸೊ ಇಲ್ಲಿ ಫಸ್ಟ್ ಜೆಲ್ ಹಾಕಿ ಚೆಕ್ ಮಾಡೋಣ ಬನ್ನಿ, ಇದು ಹೆಂಗೆ ಪಂಪ್ ಮಾಡ್ಬೋದು ಅಂತೆಲ್ಲ ಚೆಕ್ ಮಾಡೋಣ. ಇಲ್ಲಿ ಇದು ಇದು ಯೂಸ್ ಮಾಡೋದ್ರಿಂದ ನಮಗೆ ಜೆಲ್ಲು ಕಡಿಮೆಯಾಗಿ ಯೂಸ್ ಮಾಡ್ಬೋದು. ಸೊ ಅದು ಹಾಳಾಗಿ ನಮಗೆ ಜಾಸ್ತಿ ಖರ್ಚಾಗಲ್ಲ. ಜಸ್ಟ್ ನಮಗೆ ಎಷ್ಟು ಬೇಕೋ ಅಷ್ಟು ಹಿಂಗೆ ಪಂಪ್ ಮಾಡಿ ಹಿಂಗೆ ತೊಗೋಬೋದು. ಚೆನ್ನಾಗಿದೆ ಕ್ವಾಲಿಟಿ. ಇದು ಜಸ್ಟ್ ನನಗೆ ಸಿಕ್ಸ್ಟಿ ರುಪೀಸಲ್ಲೇ ಸಿಕ್ತು. ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟು ನಾನು ಇದು ನೈಫ್ ಶಾರ್ಪ್ನರ್ ತೊಗೊಂಡಿದ್ದೀನಿ. ಸೊ ಚೆಕ್ ಮಾಡ್ಬೋದು, ಇದು ಜಸ್ಟ್ ನನಗೆ ಫಿಫ್ಟಿ ರುಪೀಸ್ಗೆ ಸಿಕ್ತು. ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಸೊ ಬನ್ನಿ ಚೆಕ್ ಮಾಡೋಣ ಹೆಂಗಿದೆ ಅಂತ.
ಹ್ಞೂ.
ವಾ, ಸೊ ಇದು ನಾನು ಯಾಕೆ ತೊಗೊಂಡೆ ಅಂದರೆ, ನಾವು ಅಂಗಡೀಲಿ ಹೋಗಿ ಹೋಗಿ ಶಾರ್ಪ್ ಮಾಡಿಸ್ಕೊಂಡು ಬರೋ ನೆಸೆಸಿಟಿ ಇರಲ್ಲ. ಸೊ ಈ ಥರ ಒಂದು ತೊಗೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ. Thank next product ಇದು ಟೂತ್ ಬ್ರಷ್ ಬಾಕ್ಸು. ಸೊ ಎಲ್ಲ ಟ್ರಾವೆಲ್ ಮಾಡಿದಾಗ ಆ ಬಾಕ್ಸಸ್ನ ತೊಗೊಂಡು ಹೋಗಬೇಕು ಅಂದರೆ ಎಲ್ಲ ಬ್ಯಾಗ್ ಹಾಕೊಂಡು ಹೋಗ್ತಾಯಿದ್ವಲ್ಲ, ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಜಸ್ಟ್ ನನಗೆ ಟ್ವೆಂಟಿ ಫೈವ್ ರುಪೀಸ್ಗೆ ಸಿಕ್ತು. ಕ್ವಾಲಿಟಿ ಆಗಿರ್ಬೋದು, ಚೆನ್ನಾಗಿದೆ ತುಂಬ.
ನೋಡಿ, ಹಿಂಗೆ ಟ್ರಾವೆಲ್ ಫ್ರೆಂಡ್ಲಿ ಆಗಿ ತೊಗೊಂಡು. ಇದು ನೋಡಿ ಐಸ್ ರೋಲರ್, ಇದು ಜಸ್ಟ್ ಫಿಫ್ಟೀನ್ ರುಪೀಸ್ಗೆ ಸಿಕ್ತು. ಸೊ ಐಸ್ ಕ್ಯೂಬ್ಸ್ ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟು ಇದು ನೈಫು, ಇದು ಜಸ್ಟ್ ಫಿಫ್ಟಿ ನೈನ್ ರುಪೀಸ್ಗೆ ಸಿಕ್ತು. ಸೊ ಕ್ವಾಲಿಟಿ ಹೆಂಗಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ಹ್ಞೂ, ಆಯಿತು. ನಿಮ್ಮದು?
ಹ್ಯಾಂಡಲ್ಲು ತುಂಬ ಚೆನ್ನಾಗಿದೆ. ಸೊ ಇದನ್ನು ಕಟ್ ಮಾಡಿ ನೋಡೋಣ. ಪ್ರಾಡಕ್ಟು ಏನಂದರೆ ಸೀಲಿಂಗ್ ಮತ್ತು ಕಟ್ಟಿಂಗ್ ಓಪನ್ ಮಿಷಿನ್ನು. ಸೊ ಇದು ಜಸ್ಟ್ ನನಗೆ ಏಯ್ಟಿ ರುಪೀಸಲ್ಲೇ ಸಿಕ್ತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಬನ್ನಿ ಚೆಕ್ ಮಾಡೋಣ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ.
ಸೊ ನೋಡಿ, ಇವಾಗ ಮಾಡೋಣ ಒಳಗೆ. ಇದು ಇದು ಫಸ್ಟ್ ಬಟನ್ನು ಕ್ಲೋಸ್ ಮಾಡೋಕ್ಕೆ ನೋಡಿ. ನೋಡಿ, ಇಷ್ಟೇ. ಇದು ಓಪನ್. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಜಸ್ಟ್ ನಿಮಗೆ ಏಯ್ಟಿ ರುಪೀಸಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಆಮೇಲೆ ಚಾರ್ಜರ್ ಹಾಕ್ಕೊಳ್ಳಿ.
ಸೊ ಇಲ್ಲಿ ನೋಡಿ, ಈ ಥರ ಸೀಲು ಮಾಡ್ಬೋದು, ಸೀಲ್ ಹಾಕಿರೋದನ್ನ ಕಟ್ಟು ಮಾಡ್ಬೋದು, ಚೆನ್ನಾಗಿದೆ. ನೆಕ್ಸ್ಟು ಇದು ಬೌಲ್. ಇದು ಇಲ್ಲಿ ವಾಶ್ ಮಾಡಿ, ಸೊ ನಾವು ನೀರನ್ನ ಹಿಂಗೆ ಹಿಂಗೆ ಟ್ಯಾಪ್ ಮಾಡ್ಬೋದು. ಸೊ ಇದು ಜಸ್ಟ್ ನನಗೆ ಫಿಫ್ಟಿ ರುಪೀಸ್ಗೆ ಸಿಕ್ತು. Quality razor and facial hair ಕೂಡ ರಿಮೂವ್ ಮಾಡುವಂಥದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಜಸ್ಟ್ ಟ್ವೆಂಟಿ ಒನ್ ರುಪೀಸ್ಗೆ ಸಿಕ್ತು. ನೆಕ್ಸ್ಟ್ ಇದು ಪ್ಯಾರಿಸ್, ಅಂದರೆ ಇದು ಹೋಮ್ ಡೆಕೋರು ಐಟಮ್ಮು, ತುಂಬ ಚೆನ್ನಾಗಿದೆ. Forty seven rupees. ಇದು ವಾಲ್ ಸ್ಟ್ಯಾಂಡಿಗೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಇದು ತೊಗೊಂಡೆ. ಇದು ಜಸ್ಟ್ ಫಾರ್ಟಿ ಸೆವೆನ್ ರುಪೀಸ್. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. Three piece wire brush set, ಇದು ಜಸ್ಟ್ ನನಗೆ ಫಾರ್ಟಿ ಫೈವ್ ರುಪೀಸ್ಗೆ ಸಿಕ್ತು. ಸೊ ಇದು ಗ್ಯಾಸ್ಗೆ, ಸಿಂಕ್ ಫುಲ್ ಒಳಗೆ ಎಲ್ಲ ಬ್ರಷ್ ಮಾಡೋಕ್ಕೆ ಬೇಕಿತ್ತು. ಸೊ ಅದಕ್ಕೋಸ್ಕರ ಇದು ತೊಗೊಂಡೆ ನಾನು. ನೆಕ್ಸ್ಟು ಪ್ರಾಡಕ್ಟ್ ಬಂದು ಜ್ಯೂಸ್ದು ಸ್ಟ್ರಾಸು. ಆ್ಯಕ್ಚುಲಿ ಇದು ಕಬ್ಬಿಣದ್ದು. ಇದು ಜಸ್ಟ್ ನನಗೆ ತರ್ಟಿ ಫೈವ್ ರುಪೀಸ್ಗೆ ಸಿಕ್ತು. Three four pieces straws plus ಒಂದು ಬ್ರಷ್. ಸೊ ಇದು ಬ್ರಷ್ ಏನಕ್ಕೆ ಅಂದರೆ, ನೋಡಿ, ಈ ಥರ ಹಂಗೆ ಒಳಗಡೆ ಕ್ಲೀನ್ ಮಾಡೋಕ್ಕೆ ಹಿಂಗೆ. ಚೆನ್ನಾಗಿದೆ ಕ್ವಾಲಿಟೀಸು, ತುಂಬ ಚೆನ್ನಾಗಿದೆ guys. Worth it, buy buy ಮಾಡ್ಬೋದು. ನೆಕ್ಸ್ಟ್ ಬಂದು ನಾನು ಈ ಇವಿಲ್ ಕೀ ಚೈನ್ನ ತೊಗೊಂಡೆ. ಅದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಜಸ್ಟ್ ನನಗೆ ನೈನ್ ರುಪೀಸ್ಗೆ ಸಿಕ್ತು, ಚೆನ್ನಾಗಿದೆ. ನೆಕ್ಸ್ಟು ಈ ಟೇಪ್ ತೊಗೊಂಡೆ, ಇದು ಜಸ್ಟ್ ನೈನ್ ರುಪೀಸ್ಗೆ ಸಿಕ್ತು. ನೆಕ್ಸ್ಟು ಇದು ವಾಲ್ ಸ್ಟಿಕ್ಕರು, ಇದು ಜಸ್ಟು ತ್ರೀ ರುಪೀಸು. ಸೊ ನನ್ನ ವಾಲ್ಗೆ ಹಾಕೋಕ್ಕೆ ಬೇಕಿತ್ತು, ಸೊ ಅದಕ್ಕೋಸ್ಕರ ನಾನು ತೊಗೊಂಡೆ. ಇದು ವಾಟರ್ ಪ್ರೂಫ್ದು ಸ್ಟಿಕ್ಕರ್ಸು, ಸ್ಯಾರಿಗೆ ಎಲ್ಲದಕ್ಕೂ ಹಾಕೊಳ್ಳೋವಂಥದ್ದು, ಗೊತ್ತಿರುತ್ತೆ ನಿಮಗೆ. ನೆಕ್ಸ್ಟ್ ಇದು ವಾಷಿಂಗ್ ಮಿಷಿನ್ ಟ್ಯೂಬು, ಇದು ಜಸ್ಟು ಟೂ ರುಪೀಸು. ಸೊ ಇದೊಂದು ತರಿಸ್ಕೊಂಡೆ ಗೈಸ್. ಸೊ ಇದೊಂದು, ಇದು ನೈನ್ಟೀನ್ ರುಪೀಸು. ಸೊ ಇದು ಏನಂದರೆ ಗ್ಲಾಸು ಕ್ಲೀನ್ ಮಾಡೋದು ಬ್ರಷ್ಷು. ಒಳಗಡೆ ತೊಳೆಯೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ಈ ಬ್ರಷಲ್ಲಿ ಹಿಂಗೆ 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 ತಗೊಂಡು ಮಾಡುವಂಥದ್ದು. ನೈನ್ಟೀನ್ ರುಪೀಸು, ಚೆನ್ನಾಗಿದೆ quality. Next product charger wire ಹಾಳಾಗದೆ ಇರೋ ಥರ ನೋಡ್ಕೊಳ್ಳೋ ವೈಯರ್ ಗಾರ್ಡು. ಸೊ ಬನ್ನಿ, ಇದನ್ನು ತೋರಿಸ್ತೀನಿ. ನೆಕ್ಸ್ಟ್ ಪ್ರಾಡಕ್ಟು ಇದು ಟಿಶ್ಯೂ ಪೇಪರು. ಸೊ ಇದು ಜಸ್ಟ್ ನನಗೆ ಟ್ವೆಲ್ ರುಪೀಸ್ಗೆ ಸಿಕ್ತು.
ಅದು ಉಚ್ಚೆ ಹಾಕೊಂಡಿರೋದಲ್ಲ.
ನೆಕ್ಸ್ಟು ಇವೆರಡು ಪ್ರಾಡಕ್ಟು ನನಗೆ ಫ್ರೀಯಾಗಿ ಸಿಕ್ಕಿದ್ದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಚಾಕ್ಲೇಟ್ಸು. ಸೊ ನಿಮಗೂ ತೋರಿಸ್ಬೋದು, ಚೆನ್ನಾಗಿದೆ.
ನೀನೇ ತಿನ್ಸು.
ನೆಕ್ಸ್ಟ್ ಪ್ರಾಡಕ್ಟು ಇದು ವಾಲ್ ಸ್ಟ್ಯಾಂಡು. ಸೊ ಮೊಬೈಲ್ಸಸ್ಸು ಆಮೇಲೆ ರಿಮೋಟ್ಸ್ ಎಲ್ಲ ಇಕ್ಕೋವಂಥದ್ದು. ಬನ್ನಿ, ಇದು ಓಪನ್ ಮಾಡುವ. ಇದು ನೋಡಿ. ಸೊ ನಾವು ಇದನ್ನು ಹಿಂಗೆ ಸ್ಟಿಕ್ ಮಾಡಿ ಹಿಂಗೆ ವಾಲ್ಗೆ ಹಿಂಗೆ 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 ಪೇಂಟ್ ಹಿಂಗೆ ಮಾಡ್ಬೋದು.
ಸೊ ಇದು ನೆಕ್ಸ್ಟ್ ಪ್ರಾಡಕ್ಟು ಎಲೆಕ್ಟ್ರಿಕಲ್ ಮಿಕ್ಸರು. ಇದು ಜಸ್ಟ್ ಸೆವೆಂಟಿ ನೈನ್ ರುಪೀಸು. ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇದಕ್ಕೆ ನಾವಿಲ್ಲಿ ಶೆಲ್ ಹಾಕೋಬೇಕು. ಹಿಂಗೆ ಶೆಲ್ ಹಾಕ್ಕೊಂಡು ನಾವು use on and off buttons ಇದೆ. ಸೊ ನಾವು ಹಿಂಗೆ ಯೂಸ್ ಮಾಡ್ಬೋದು. ನಾವು ಹಿಂಗೆ ಇದನ್ನು ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಜ್ಯೂಸಸ್ ಒಂದು ಒಂದೇ ಅಲ್ಲ. ಸೊ ನೋಡಿ, ಇಷ್ಟು ಐಟಮ್ಸು ಇಷ್ಟು ಐಟಮ್ಸ್ನ ನಾವು ಇದ್ರಲ್ಲಿ ಮಾಡ್ಬೋದು. ಇಷ್ಟು ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಗಿದರೆ ಹೋಗಿ ಬೈ ಮಾಡ್ಬೋದು, ಹೆದ್ರುಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇದು ನೋಡಿ, ಬಂದಿದೆ ನನಗೆ. ನಾನು ತೌಸಂಡ್ ರುಪೀಸ್ಗೆ ಪರ್ಚೇಸ್ ಮಾಡಿದ್ದು. ಸೊ ಎಲ್ಲ ಕ್ವಾಲಿಟಿನೂ ಚೆನ್ನಾಗಿದೆ. And more over ten days ತೊಗೊಳುತ್ತೆ time. And then prepaid ಆಗಿರುತ್ತೆ. Thank you. ನಿಮಗೆ ಯಾವ್ದಾದ್ರು ಪ್ರಾಡಕ್ಟ್ ಇಷ್ಟ ಆದರೆ ಲಿಂಕ್ ಅಂತ ಕೇಳಿ, ನಾನು ಲಿಂಕ್ ಪ್ರೊವೈಡ್ ಮಾಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಮುಂದೆ ವೀಡಿಯೋ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಹೊಸ ಇರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. Thank you.